ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು ಹೊಸ ವಿಡಿಯೋದ ಜೊತೆಗೆ ನಿಮ್ಮೊಂದಿಗೆ ಬಂದೇವಿ. ನಿಮ್ಗೆ ಹೇಳ್ಬೇಕಂತೇಳಿ ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಅದೇ ವಿಷಯವಾಗಿ ಹೇಳಾಕತ್ತೀನಿ. ಏನಪ್ಪ ಅಂದ್ರೆ ಈಗ ಸ್ನೇಹಿತರೆ, ಯೂಟ್ಯೂಬ್ ಒಳಗೆ 2024ರೊಳಗೆ ಏನೋ ಭಾಳ ಸ್ಟ್ರಿಕ್ಟ್ ರೂಲ್ಸ್ ಅಂತೇಳಿ ಬಂದೈತಿ ಒಂದು. ಇದುವರೆಗೆ ಅದು ಇರಲಿಲ್ಲ, ಆದರೆ ಈ ಸರಿ ಅದನ್ನ ಸ್ಟ್ರಿಕ್ಟ್ ರೂಲ್ಸ್ ಆಗಿ ತೊಗೊಂಬಂದಾರ. ಅದು ಏನಂತೇಳಿ ನಾನು ನಿಮ್ಗೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಕೊಡೋದು ಮರಿಬೇಡ್ರಿ. ಏನಪ್ಪ ಅಂದ್ರೆ ಈಗ ನಾವು ಏನು ಮಾಡಿರ್ತೀವಿ ಹೇಳ್ರಿ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಿರ್ತೀವಿ. ಎದಕ್ಕೆ ಮಾಡ್ಕೊಂಡಿರ್ತೀವಿ? ಅರ್ನಿಂಗ್ ಮಾಡ್ಬೇಕಂತೇಳಿ ಮಾಡ್ಕೊಂಡಿರ್ತೀವಿ. ಮನೆಗೆ ಇದ್ಕೊಂಡು ಏನೋ ಒಂದು ಈಸಿಯಾಗಿ ಮಾಡ್ಕೋಬೋದು ಅಂತೇಳಿ. ಈಸಿಯಾಗಿ ಕಷ್ಟಪಟ್ಟಾಯ್ತು ಇದು ಕೂಡ. ಅದು ನೀವೆಲ್ಲ ಏನು ಸದ್ಯಕ್ಕೆ ಏನು ಗೊತ್ತೈತಿ ರೂಲ್ಸು, ಯಾವುದೇ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ ಇರಬಾರ್ದು, ಕಾಪಿರೈಟ್ ಕ್ಲೈಮ್ ಇರಬಾರ್ದು, ಆಮೇಲೆ 1000 ಸಬ್ಸ್ಕ್ರೈಬರು ಜೊತೆಗೆ 4000 ವಾಚ್ ಅವರು ವಿದಿನ್ ಒಂದು ವರ್ಷ, 1 ಇಯರ್ ಒಳಗೆ ಇದಿಷ್ಟು ಕಂಪ್ಲೀಟ್ ಆಗಿರಬೇಕು. ಇದು ಯೂಟ್ಯೂಬು ನಾವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡೋಕೆ ಇದಿಷ್ಟು ನಾವು ಫಾಲೋ ಮಾಡ್ಬೇಕನ್ನೋದು ನಮ್ಗೆ ಗೊತ್ತೈತಿ. ಕೆಲವೊಂದು ವಿಷಯ ಸ್ವಲ್ಪ ಚೇಂಜ್ ಆಗ್ಯಾವು ಈ 2024ರಾಗ. ಈ ವಿಷಯಕ್ಕೆ ಫುಲ್ ಸ್ಟ್ರಿಕ್ಟ್ ರೂಲ್ಸ್ ತೊಗೊಂಬಂದಾರ. ಅದು ಏನಪ್ಪ ಅಂದರೆ
ನೋಡಿರಿ ಫ್ರೆಂಡ್ಸ್, ಮೊದಲೆಲ್ಲ ಹೆಂಗಿತ್ತು, ಈಗ ನಾವು ಯೂಟ್ಯೂಬ್ ಒಳಗೆ ಕೆಲವು ಮಂದಿ ಈಗ ಪೇಮೆಂಟ್ಗಾಗಿ ಅಂದ್ರೆ part time full time job ಮಾಡ್ತಿರ್ತಾರಲ್ಲ ರೀ ಯೂಟ್ಯೂಬ್ ಒಳಗೆ. ಹಂಗೆ ಕೆಲವು ಜನ ನೆನಪಿರಲಿ ಅಂತೇಳಿ ಏನಾರ ಒಂದು ವಿಡಿಯೋನ ಅದೇನಂತಾರೆ
ಅನ್ಲಿಸ್ಟೆಡ್ ಅಥವಾ ಪ್ರೈವೇಟ್
ಅನ್ಲಿಸ್ಟೆಡ್ ಒಳಗೆ ಪ್ರೈವೇಟ್ ಒಳಗೆ ವಿಡಿಯೋ ಹಾಕೋತಿದ್ರು. ಅದ್ರೊಳಗೆ ಅವಾಗೇನು ಅಲ್ಲೇ ಇರ್ತಿತ್ತು, ಏನೂ ಆಗ್ತಿರ್ಕಿಲ್ಲ. ನಾವು ಫೇಸ್ಬುಕ್ನಾಗ ಆಗಲಿ ಬೇರೆ ಬೇರೆ ಆ್ಯಪ್ಗಳಲ್ಲಿ ಹಾಕೋತಿದ್ರಲ್ಲ, ಆ ಟೈಪ್ ಹಾಕೋತಿದ್ವಿ. ಈಗ ಯೂಟ್ಯೂಬ್ ಒಳಗೆ ಹಂಗಿಲ್ಲ ರೀ, ಯಾವುದು ಪ್ರೈವೇಟ್ ಇಡೋಂಗಿಲ್ಲ ನೀವು. ಅದೇ
ಅನ್ಲಿಸ್ಟೆಡ್ ಇಡೋ ಹಾಗಿಲ್ಲ, ಪ್ರೈವೇಟ್ ಇಡೋ ಹಾಗಿಲ್ಲ.
ಪ್ರೈವೇಟ್ ಇಡೋ ಹಾಗಿಲ್ಲ. ಅವೆಲ್ಲ ಹಂಗೇನ್ರಿ ಇಟ್ಟರೆ ಅದ್ರೊಳಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೈತಿ. ಅಂದರೆ ಇದು ಡೆಡ್ ಐತು ಅಥವಾ ಗ್ರೀನ್ ಸಿಗ್ನಲ್ ಚಾಲು ಇದ್ದು ಕಂಟಿನ್ಯೂ ವಿಡಿಯೋ ಹಾಕೋತಿರ್ತೀವಿ ಅಂದ್ರೆ ಅದು ಗ್ರೀನ್ ಸಿಗ್ನಲ್ ಸಿಗ್ತಿರ್ತೈತೆ ನಮ್ಗೆ. ಅದನ್ನು ಜಾಸ್ತಿ ಇದು ಮಾಡೋಂಗಿಲ್ಲ ನಾವು. ಅದು ವಿಡಿಯೋ ಹಾಕ್ತಾ ಇರ್ಲಿಕ್ಕಂದ್ರೆ ಅದು ರೆಡ್ ಜೋನ್ ರೀ, ಡೆಡ್ ಆಗಿರ್ತೈತಿ. ಹಾಗಾಗಿ ಅವನ್ನೆಲ್ಲ ಚೆಕ್ ಮಾಡಿ ನೀವು ಕಂಟಿನ್ಯೂ ಆನ್ಲೈನಲ್ಲಿ ಇರಲಿ ಅಂದ್ರೆ ವಿಡಿಯೋ ಹಾಕ್ತಿರ್ಲಿಕ್ಕೆ ಅಂತಂದ್ರೆ ಅಂಥ ವಿಡಿಯೋಗಳನ್ನ ಪ್ರೈವೇಟ್ ಇಟ್ಟಿರ್ತಾರಲ್ಲ, ಅವೆಲ್ಲ ಡಿಲೀಟ್ ಆಗು.
ಯೂಟ್ಯೂಬಲ್ಲಿ ಆ್ಯಕ್ಟಿವ್ ಆಗಿ ಇರದೇ ಇದ್ರೆ
ಹಾಂ, ಆ್ಯಕ್ಟಿವ್ ಆಗಿರ್ತದೆ ಇದ್ರೆ ಅಂಥ ವಿಡಿಯೋಗಳನ್ನ ಯೂಟ್ಯೂಬ್ ಚೆಕ್ ಮಾಡಿ ಆಟೋಮೆಟಿಕ್ ಡಿಲೀಟ್ ಮಾಡುತ್ತೆ, ನಿಮ್ಗೆ ಗೊತ್ತಾಗಂಗಿಲ್ಲ ಅದು. ಅದಕ್ಕೆ ಹಾಗಾಗಿ ನೀವು ಯಾವ ಥರ ಪ್ರೈವೇಟ್ ಹಾಕಿರ್ತೀರೋ ಅದು ಗೊತ್ತಿಲ್ಲ, ಅದೇನಂದ್ರೆ ನಂಗೆ ಅನ್ನಕ್ಕೆ ಬರಂಗಿಲ್ಲ ಮರೆ.
ಅನ್ಲಿಸ್ಟೆಡ್
ಅನ್ಲಿಸ್ಟೆಡ್ ವಿಡಿಯೋವನ್ನು ನೀವು ಅವನ್ನ ಪ್ರೈವೇಟ್ ಹಾಕಿರ್ತಿರಲ್ಲ, ಅವನ್ನ ಪಬ್ಲಿಕ್ ಮಾಡ್ಕೋರಿ ಇಲ್ಲ.
ಹಾಗಾಗಿ ಸ್ನೇಹಿತರೆ, ಈಗ ನಾವು ಏನು ಮಾಡಿರ್ತೀವಿ ಹೇಳ್ರಿ, ವಿಡಿಯೋ ಅಪ್ಲೋಡ್ ಮಾಡಿರ್ತೀವಿ. ಅಪ್ಲೋಡ್ ಮಾಡಿದಾಗ ಕೆಲವೊಂದು ಕಾರಣಗಳಿಂದ ನಾವು ಏನು ಮಾಡಿರ್ತೀವಿ, ಅಪ್ಲೋಡ್ ಮಾಡಿರೋ ವಿಡಿಯೋನ, ಪಬ್ಲಿಕ್ ಮಾಡಿರೋ ವಿಡಿಯೋನ ಪ್ರೈವೇಟಿಗೆ ಹಾಕ್ಕೊಂಡಿರ್ತೀವಿ, ಇಲ್ಲ ಅನ್ಲಿಸ್ಟೆಡ್ ಇಟ್ಕೊಂಡಿರ್ತೀವಿ. ವ್ಯೂ ಬಂದಿಲ್ಲ ಅಂತನೋ, ಇಲ್ಲ ಇಲ್ಲ ಇದನ್ನ ಹಾಕೋದು ಬೇಡ, ಸರಿ ಇಲ್ಲ ಅಂತೇಳಿ ನೂರೆಂಟು ಕಾರಣಗಳಿಂದ ನಾವು ಈ ಥರ ಮಾಡ್ಕೊಂಡಿರ್ತೀವಿ. ಇದುವರೆಗೆ ಪ್ರೈವೇಟು ಮತ್ತು ಅನ್ಲಿಸ್ಟೆಡ್ ಮಾಡಿಕೊಂಡ್ರೆ ಇದುವರೆಗೆ ಏನು ತೊಂದರೆ ಇರಲಿಲ್ಲ ಯೂಟ್ಯೂಬ್ ಕಡೆಯಿಂದ. ಆದರೆ ಈಗ ಹೊಸ ರೂಲ್ಸ್ ಅಂದರೆ ಇದೇ ಬಂದಿರೋದು, ಏನು ಇಡೋ ಹಾಗಿಲ್ಲ. ಈ ಥರ ನೀವು ಆ್ಯಕ್ಟಿವ್ ಆಗಿ ಪಬ್ಲಿಕ್ ಆಗಿ ಇಡಬೇಕು ವಿಡಿಯೋನ, ಇಲ್ಲಾಂದರೆ ಡಿಲೀಟ್ ಮಾಡಿಬಿಡ್ಬೇಕು.
Delete ಮಾಡಿರ್ಬೇಕು.
ಇದೆರಡು ಆಪ್ಷನ್ ಇರೋದು. ನಾವು ಪ್ರೈವೇಟ್ನ ಇಟ್ಕೋತೀವಿ, ಅನ್ಲಿಸ್ಟೆಡ್ ಇಟ್ಕೊತೀವಿ ಅಂದ್ರೆ ಇಟ್ಕೊಳ್ಳೋ ಹಾಗಿಲ್ಲ, ಮಾಡೋಕೆ ಹೋಗ್ಬೇಡ್ರಿ. ಇಟ್ಕೊಂಡಿದ್ರೆ ನೀವೇನಾದ್ರೂ ಹಂಗಿದ್ರೆ ಒಂದು ಡಿಲೀಟ್ ಮಾಡಿರಿ, ಇಲ್ಲ ಪಬ್ಲಿಕ್ ಮಾಡಿಬಿಡ್ರಿ. ಇಟ್ಕೊಂಡಿರ್ತೀರಿ, ಎಷ್ಟೋ ಜನ ಇಟ್ಕೊಂಡ್ರಿ, ಏನೋ ಒಂದು ನಡೆದಿರ್ತೈತಿ ಸ್ವೀಟ್ ಮೆಮ್ರಿ ಅಂತ ಇಟ್ಕೊಂಡಿರ್ತೀರಿ. ನಾವು ಸಿಕ್ಕಾಪಟ್ಟೆ ಇಟ್ಕೊಂಡಿದ್ವಿ. ಈ ವಿಷಯ ಗೊತ್ತಾಗಿ ಸಿಕ್ಕಾಪಟ್ಟೆ ವೀಡಿಯೋಸ್ ಡಿಲೀಟ್ ಮಾಡಿ ನಾನು ನನ್ನ ಮಕ್ಕಳು ಸಣ್ಣವರಿದ್ದಾಗೆಲ್ಲ ಮಾಡಿ ಒಂದಿಷ್ಟು ಇಷ್ಟ ಕ್ಲಿಪ್ಸ್ ಇರ್ತಿದ್ವಲ್ಲ, ಇರಲಿ ನೆನಪಿಗೆ ಅಂತೇಳಿ ಇಟ್ಕೊಂಡಿರ್ತೇವೆ ನಾವು ಯೂಟ್ಯೂಬ್ ಒಳಗೆ, ಪ್ರೈವೇಟ್ ಒಳಗೆ ನಾವು ಅಷ್ಟೇ ನೋಡ್ಕೊಳಕ್ಕೆ ಬರ್ತೈತೆ ಅಂತೇಳಿ. ಇದು ಗೊತ್ತಾದಾಗಿಂದನೇ ಭಾಳ ಬೇಜಾರಾತು, ಇಷ್ಟನ್ನು ತೆಗ್ದು ನಾನು ಡಿಲೀಟ್ ಮಾಡಿದ್ದೀನಿ. ಆತು, ಈ ಥರ ನೀವು ಮಾಡೋಕ್ಕೆ ಹೋಗಬೇಡ್ರಿ. ಯಾಕಂದರೆ ಇದು ಒಂದೇ ಮಿಸ್ಟೇಕ್ ಮಾಡೋದ್ರಿಂದ ನಾವು ಅಂದ್ಕೊಂಡಿರೋದಿಲ್ಲ, ಏ ಅದೇ ಪ್ರೈವೇಟ್ನೇ ಐತಿ ಪಬ್ಲಿಕ್ನೇ ಐತಿ, ಇದ್ರಾಗ ಏನು ತೊಂದರೆ ಇಲ್ಲ ಅಂತ ನಾವು ಇದುವರೆಗೆ ಹಂಗೆ ಐತಿ ನಮ್ಮ ಮೈಂಡ್ ಸೆಟ್. ಬಿಟ್ವಿ ಅಂದ್ರೆ ಅಚಾನಕ್ಕಾಗಿ ಯೂಟ್ಯೂಬಿಗೆ ಅವಾಗವಾಗ ನೋಡ್ತಾ ಇರ್ತೈತಿ ಎಲ್ಲ ಚಾನಲ್ನ, ಅವ್ರ ಕಣ್ಣಿಗೆ ಯಾವಾಗ ಬೀಳುತ್ತೋ ಆಗಿಂದಾಗ ಏಕ್ದಮ್ ಟರ್ಮಿನೇಟ್ ಮಾಡಿಬಿಡ್ತೈತಿ ಚಾನಲ್ನ. ಯಾಕಂದ್ರೆ ರೂಲ್ಸ್ ಆ ಥರ ಬಂದೈತಿ ಈಗ 2024ರಾಗ. ಅದು ನಮ್ಗೆ ಗೊತ್ತೂ ಆಗೋದಿಲ್ಲ, ನಮ್ದು ಏನು ಮಿಸ್ಟೇಕ್ ಅಂತಲೇ ಗೊತ್ತಾಗೋದಿಲ್ಲ, ಆ ಥರ ಆಗ್ಬಿಡ್ತೈತಿ. ನಿಜ ಹೇಳ್ತೀನಿ, ನಂಗೆ ಈಗ ರೀಸೆಂಟಾಗಿ ಒಬ್ರದ್ದು ಚಾನಲ್ ಪಾಪ ಅವ್ರು ಮಾಡದೇ ಇರೋ ತಪ್ಪಿಗೆ ಚಾನಲ್ನ ಏನು ಡಿಲೀಟ್ ಮಾಡಿಬಿಟ್ರು ಯೂಟ್ಯೂಬ್ನವರು. ಈ ಥರ ಮಾಡ್ತಾರೆ. ಹಾಗಾಗಿ ಭಾಳ ಹುಷಾರಾಗಿರ್ರಿ, ಅವ್ರ ರೂಲ್ಸ್ ರೆಗ್ಯುಲೇಷನ್ಸ್ನ ಕರೆಕ್ಟಾಗಿ ಫಾಲೋ ಮಾಡ್ಕೊಂಡಿರ್ರಿ.
ಫಾಲೋ ಮಾಡ್ಕೊತಾರೆ.
ಮತ್ತು ಅವಾಗವಾಗ ನೀವು ಏನು ಮಿಸ್ಟೇಕ್ ಮಾಡ್ತಿರ್ತೀರಿ, ಇಲ್ಲ ಯೂಟ್ಯೂಬ್ನಾಗ ಇನ್ನೊಂದು ಹೇಳ್ರಿ, ಯೂಟ್ಯೂಬ್ ಬಗ್ಗೆ ಇಷ್ಟು ತಿಳ್ಕೊಂಡೀವಿ ನಮಗೆಲ್ಲ ಗೊತ್ತೈತಿ ಅನ್ನಕ್ಕಂತೂ ಅಂದ್ಕೊಂಡು ಇಟ್ಕೊಳಕ್ಕಂತೂ ಹೋಗ್ಬೇಡ್ರಿ.
ಯಾಕಂದ್ರೆ ಮತ್ತು ತಿಂಗಳ ತಿಂಗಳ ಹೊಸ ರೂಲ್ಸ್ ತರ್ತಾರೆ.
ದಿನ ದಿನ ತಿಂಗಳ ತಿಂಗಳ ಏನಾದರೂ ಹೊಸ ಹೊಸ ರೂಲ್ಸ್ ಇರ್ತವೆ ಯೂಟ್ಯೂಬ್ ಒಳಗೆ. ಹಾಗಾಗಿ ಹೇಳತ್ತೀನಿ, ಸ್ವಲ್ಪ ನೀವು ಚಾನಲ್ ಕಷ್ಟಪಟ್ಟು ಮಾಡಿರ್ತೀರ ಅಂದಮೇಲೆ ಅದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸೋದು ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಅದ್ರ ಬಗ್ಗೆ ತಿಳ್ಕೊಳೋದು.
ಮೊದಲೆಲ್ಲ ಪ್ರೈವೇಟ್ ಇಟ್ಟಿರೋ ವಿಡಿಯೋಗಳಿಗೆಲ್ಲ ಕಾಪಿರೈಟ್ ಸ್ಟ್ರೈಕು ಅವೆಲ್ಲ ಏನು ಬರ್ತದೆ, ಅದಕ್ಕೂ ಕೂಡ ಹಾಕ್ತೀನಿ ಅಂತ ಹೇಳತ್ತಾರೆ ಅವ್ರೀಗ.
ಪ್ರೈವೇಟ್ ಇರೋ ಮತ್ತು ಅನ್ಲಿಸ್ಟೆಡ್ ಆಗಿರೋ ವಿಡಿಯೋಕ್ಕೂ ಕಾಪಿರೈಟ್ ಅಂತೇಳಿ ಕೊಟ್ಟಿರ್ತಾರೆ. ಹಾಗಾಗಿ ಆ ಥರ ಏನು ಇಟ್ಕೊಳಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಮತ್ತು ಇದೊಂದು ಆಯ್ತು ಸ್ನೇಹಿತರೆ. ಈಗ ನೆಕ್ಸ್ಟ್ ಇನ್ನೊಂದು ವಿಷಯ ಏನಂದ್ರೆ, ಈಗ ನಾವು ತಮ್ನೇಲ್ ಮಾಡ್ತಿರ್ತೇವೆ. ತಮ್ನೇಲ್ ಒಳಗೆ ಯಾವುದೇ ರೀತಿಯಾಗಿ ಸೆಕ್ಷುವಲ್ ಏನ ಇಮೇಜ್ ಪಿಕ್ಚರ್ಸ್ ಬರಂಗೆ ಇಟ್ಟು ನೀವು ಏನಾದರೂ ತಮ್ನೇಲ್ ಮಾಡಿದ್ರ ಇಲ್ಲ ಟೈಟಲ್ ಹಾಕಿದ್ರ ಅದನ್ನು ಭಾಳ ಡೇಂಜರು.
ಪಿಕ್ಚರ್ಸ್.
ಚಾನಲ್ ಯಾವಾಗಾದರೂ ಹೊಗೆ ಹಾಕೋಬೋದು.
ಆಮೇಲೆ ತಮಿಳ್ ಕದೀತಾರೆ ಕೆಲವು ಮಂದಿ ಅದನ್ನು, ಅದಂತೂ ಭಾರಿ ಡೇಂಜರ್. ತಗೊಂಬಂದು ಕ್ರಾಪ್ ಮಾಡಿ ಈಗೆಲ್ಲ ಬೇಕಾದಂಗೆ ಇದು ಮಾಡ್ತಾರೆ, ಅದ್ರ ಗೊತ್ತಾಗತೈತೆ.
ಅದಕ್ಕೆ ಬೇರೆಯವ್ರದ್ದು ತಮ್ನೇಲ್ ಫೋಟೋಸ್ ಎಲ್ಲ ತೆಗೆದು ಹಾಕ್ಕೊಂಡಿರ್ತಾರೆ, ಅದನ್ನು ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದು ಯೂಟ್ಯೂಬ್ನವರು ಎಷ್ಟಂದ್ರೆ ಅಷ್ಟು ನೀಟಾಗಿ ಎಲ್ಲನೂ ಕ್ಲಿಯರಾಗಿ ಒಂದೊಂದು ಚಾನಲ್ ಕರೆಕ್ಟಾಗಿ ಚೆಕ್ ಮಾಡ್ತಿರ್ತಾರೆ. ಅದು ಈಗ ಬರ್ಬೋದು, ಬರದೇ ಇರ್ಬೋದು, ಒಂದಿಲ್ಲ ಒಂದ್ಸರಿ ಯೂಟ್ಯೂಬ್ ಕಣ್ಣಿಗೆ ಬಿದ್ದಾಗ ಆಗಿಂದಾಗನ ಹೋಗುತ್ತೆ ಚಾನಲ್ ಮಾತ್ರ. ಹಾಗಾಗಿ ಇದೊಂದು ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ, ತಮ್ನೇಲ ನೀಟಾಗಿ ಹಾಕಿರಿ.
ನೆಕ್ಸ್ಟ್ ಸ್ನೇಹಿತರೆ, ಮೂರನೇ ರೂಲ್ಸ್ ಏನಪ್ಪ ಅಂದ್ರೆ ಕಮ್ಯುನಿಟಿ ಪೋಸ್ಟ್ ಹಾಕ್ತಿರ್ತೀವಿ ನೋಡ್ರಿ, ಅಲ್ಲಿ ಏನದು ಬೇರೆ ಚಾನಲಿಗೆ ಹೋಗಿ ಲಿಂಕ್ ಹಾಕೋದು, ಆಮೇಲೆ ಕಮೆಂಟ್ ಬಾಕ್ಸ್ನಾಗ ಲಿಂಕ್ ಹಾಕ್ತಿರ್ತಾರೆ ಹೋಗಿ.
ಬೇರೆ ಯಾರೋ ಒಂದು ವಿಡಿಯೋ ರೀಚ್ ಆಗೈತೆ ಅಂದ್ರೆ ಅಲ್ಲಿ ಹೋಗಿ ಇವ್ರ ಲಿಂಕ್ ತೊಗೊಂಡು ಹಾಕ್ತಾರೆ ಅಲ್ಲಿ.
ಅಲ್ಲಿ ಹೋಗಿ ಚಾನಲ್ ಹೆಸರು ಅಂತ ಹಾಕಿ ಕೆಳಗಡೆ ಲಿಂಕ್ನ ಹೋಗಿ ಪೇಸ್ಟ್ ಮಾಡ್ತೀರಿ. ಅದನ್ನು ಮಾಡಕ್ಕೆ ಹೋಗ್ಬಿಡ್ರಿ. ಆಮೇಲೆ ಕಮ್ಯುನಿಟಿ ಪೋಸ್ಟ್ನಾಗ ಚಾನಲ್ ಲಿಂಕ್ ಬೇರೆ ಬೇರೆ ಏನಾದರೂ ವಿಡಿಯೋ ಲಿಂಕ್ ಏನಾದರೂ ತಂದು ಹಾಕ್ತಿರಲ್ಲ, ಅದನ್ನು ಮಾಡಕ್ಕೆ ಹೋಗ್ಬಿಡ್ರಿ. ಅದರಿಂದನೂ ಕಾಪಿರೈಟ್ ಬರುತ್ತೆ. ಕಮ್ಯುನಿಟಿ ಪೋಸ್ಟಿಗೆ ಸಹಿತ ಕಾಮಿಡಿ ಏನಾದ್ರು ಕಾಪಿರೈಟ್ ಕ್ಲೈಮ್ ಕೊಡಾಕತ್ಯಾರ ಈಗ.
ಕಾಪಿರೈಟ್
ಹಾಗಾಗಿ ಹುಷಾರಾಗಿರಿ, ಭಾಳ ಸ್ಟ್ರಿಕ್ಟ್ ಆ್ಯಂಡ್ ಸ್ಟ್ರಿಕ್ಟ್ ರೂಲ್ಸ್ ಐತಿ ಇದು ಮಾತ್ರ.
ಕಾಪಿರೈಟ್ ಸ್ಟ್ರಿಕ್ ಅದು ಕೂಡ
ಹಾಗಾಗಿ ಕಮ್ಯುನಿಟಿ ಪೋಸ್ಟ್ನಾಗ ಲಿಂಕ್ ಆಯಿತು ಏನು ಕೊಡೋಕೆ ಹೋಗ್ಬಿಡ್ರಿ. ಆಮೇಲೆ ಬೇರೆಯವರು ವಿಡಿಯೋದ ಕೆಳಗಡೆ ಹೋಗಿ ಕಮೆಂಟ್ ಬಾಕ್ಸ್ನಾಗ ಲಿಂಕ್ನ ಶೇರ್ ಮಾಡೋಕೆ ಹೋಗ್ಬೇಡ್ರಿ. ನಿಮ್ಗೆ ಅನ್ಸ್ಬೋದು ಈ ಸದ್ಯಕ್ಕೆ ನಾನು ಮಾಡೀನಿ, ಎಷ್ಟೋ ಮಾಡೀನಿ, ಏನೋ ಇದಾಗಿಲ್ಲ ಅಂತೇಳಿ. ಆದ್ರೆ ಒಂದಿಲ್ಲ ಒಂದು ಟೈಮ್ ಇದು ಭಾಳ ಏನು ದೊಡ್ಡ ರಿಸ್ಕ್ ಆಗಿ ಬಂದ್ಬಿಡ್ತೈತೆ ನಮ್ಗೆ. ಅವಾಗ ಏನು ಮಾಡೀವಿ ತಪ್ಪು ನಾವು ಅನ್ನೋದು ನಮ್ಗೆ ಗೊತ್ತಾಗಲ್ಲ, ಹಂಗಾಗ್ಬಿಡ್ತೈತೆ. ಹಾಗಾಗಿ ತಿಳ್ಕೊಂಡು ಹುಷಾರಾಗಿರೋದು ಭಾಳ ಚಲೋ ರೀ ಮೊದಲನೇದಾಗಿ. ನೆಕ್ಸ್ಟ್ ಸ್ನೇಹಿತರೆ, ಈಗ ಯೂಟ್ಯೂಬರ್ ನಮ್ಮದು ಚಾನಲ್ ಇದ್ಕೊಂಡು ಇನ್ನೊಬ್ರಿಗೆ ಹೋಗಿ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಈ ಥರ ಸೆಕ್ಷುವಲ್ ರಿಲೇಟೆಡ್ ಏನಾದರೂ ವರ್ಡ್ಸ್ ಯೂಸ್ ಮಾಡಿ ಕಮೆಂಟ್ ಹಾಕೋದು, ಆ ಥರ ಮಾಡಿದರೂ ಕೂಡ ಚಾನಲ್ಗೆ ತೊಂದರೆ ಆಗುತ್ತೆ. ಅದನ್ನ ಮಾಡೋಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ನೀವು ಒಂದು ಏನೋ ಮಾಡ್ಬೇಕಂದ್ರೆ ಚಾನಲ್ ಓಪನ್ ಮಾಡಿರ್ತೀರಿ, ಸುಮ್ಮನೆ ಏನೋ ಒಂದು ಮಾಡೋಕೆ ಹೋಗಿ ಅನಾವಶ್ಯಕ ಅಲ್ಲಿ ಯೂಸ್ ಇಲ್ಲ ಅಂದ್ರೆ ಅದರಿಂದ ಏನೋ ಸಿಕ್ಕಿರಲ್ಲ. ಅದು ಹೋಗಿ ಅಲ್ಲಿ ಒಂದು ಏನೋ ಕೆಟ್ಟದಾಗಿ ಕಮೆಂಟ್ ಹಾಕಿದ್ರಿಂದ ನೀವು ಮಾಡಿರೋ ಚಾನಲ್ ಕೂಡ ಏನು ಕೈ ತಪ್ಪಿ ಅದಕ್ಕೆ ಸ್ಟ್ರೈಕ್, ಕಾಪಿರೈಟ್ ಸ್ಟ್ರೈಕ್ ಬೀಳುತ್ತಾ, ಇಲ್ಲ ಒಂದೊಂದು ಸರಿ ಚಾನಲ್ಗೆ ಇದನ್ನ ಟರ್ಮಿನೇಟ್ ಮಾಡಿಬಿಡ್ತಾರೆ ಅವರು.
ಅದಕ್ಕೂ ಸ್ಟ್ರಿಕ್ಟ್ ಬೀಳ್ತೈತೆ.
ಹಾಗಾಗಿ ಏನಪ್ಪ ಅಂದ್ರೆ ಪ್ರೈವೇಟ್ ಮತ್ತು ಅನ್ಲಿಸ್ಟೆಡ್ ವಿಡಿಯೋಸ್, ಆಮೇಲೆ ಕಮ್ಯುನಿಟಿ ಪೋಸ್ಟ್ ಮೇಲೆ, ಆಮೇಲೆ ಥಂಬ್ನೇಲ್, ಆಮೇಲೆ ಕಮೆಂಟ್ಸ್, ಇವಿಷ್ಟೂ ಈ ಐದನ್ನು ಕರೆಕ್ಟಾಗಿ ನೆನ್ಪಿಟ್ಕೋರಿ, ತಲೆಯೊಳಗೆ ಇಟ್ಟುಕೋರಿ. ಇವನ್ನ ಮಾಡೋಕೆ ಹೋಗ್ಬೇಡ್ರಿ ಈ ಐದು ಮಿಸ್ಟೇಕ್ಸ್ನ. ಇದು 2024ರ ಬಂದಿರುವಂಥ ಹೊಸ ಹೊಸ ರೂಲ್ಸ್ ಇವು ಯೂಟ್ಯೂಬಲ್ಲಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡೋರು ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಡೋ ನೋಡ್ರಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.